ಸುಮ್ಮನೆ ಈ ತರ ಎಲ್ಲ ಚಿಲ್ಲರೆ ಸ್ಟೇಟ್ಮೆಂಟ್ಗಳನ್ನ ಕೊಡೋದ ದಯಮಾಡಿ ಅವ್ರು ಬಿಡಬೇಕು ಅಂತ ಮನವಿ ಮಾಡ್ತೀವಿ. ಹೊಸದಾಗಿ ರಾಜಕೀಯಕ್ಕೆ ಎಂಟ್ರಿ ಆಯ್ತು ತೊಂಬತ್ನಾಲ್ಕು, ತೊಂಬತ್ಮೂರು, ತೊಂಬತ್ನಾಲ್ಕಲ್ಲಿ ಒಂದು ಚಿನ್ನಪ್ಪ ರೆಡ್ಡಿ ಆಯೋಗ ಅಂತ ಮಾಡಿ ಒಂದು ಹೋರಾಟ ಆಯ್ತು ದೊಡ್ಡದು. ಯಾರು ನಮ್ಮ ಚುಂಚನಗಿರಿ ಶ್ರೀಗಳ ನೇತೃತ್ವದಲ್ಲಿ, ಬಾಲಗಂಗಾಧರ ಸ್ವಾಮೀಜಿಯವರ ನೇತೃತ್ವದಲ್ಲಿ ಒಂದು ಹೋರಾಟ ಆಯ್ತು. ಈ ಹೋರಾಟ ಮಾಡಿದ್ದೆ ಸ್ವಾಮಿಗಳು ದೇವೇಗೌಡರು ಮುಖ್ಯಮಂತ್ರಿ ಆಗಲಿ ಅಂತ. ಆ ಹೋರಾಟದ ಫಲನೇ ದೇವೇಗೌಡರು ಮುಖ್ಯಮಂತ್ರಿ ಆಗಿದ್ದು. ನಾನು ಅವಾಗ ಇನ್ನೂ ಕೂಡ ಎಂಟ್ರಿ ಆಗಿದ್ದೆ, ನಾನು ಬಿಜೆಪಿ ಶಾಸಕ ಗೆದ್ದೆ ನಾನು. ಆವಾಗ ದೇವೇಗೌಡರು ಕೂಡ ಸಭೆಯಲ್ಲಿ ಬಂದು ಭಾಗವಹಿಸಿದ್ರು. ಸುಮ್ಮನೆ ಈ ತರ ಎಲ್ಲ ಚಿಲ್ಲರೆ ಸ್ಟೇಟ್ಮೆಂಟ್ಗಳನ್ನ ಕೊಡೋದ ದಯಮಾಡಿ ಅವ್ರು ಬಿಡಬೇಕು ಅಂತ ಮನವಿ ಮಾಡ್ತೀವಿ. ಯಾರಿಗೋ ಯಾರು ಯೋಗ ಆಯ್ತೋ, ಯಾವ ಸ್ವಾಮೀಜಿಗಳು ಯಾರು ಬರೋದು ಕಟಿಂಗ್ ಮಾಡ್ತಾರೋ, ಇನ್ನೊಂದು ಹೇಳ್ತಾರೋ, ಅವ್ರವ್ರ ಆಶೀರ್ವಾದ ಮಾಡ್ತಾರೆ. ಇವ್ರಿಗೆ ಆಶೀರ್ವಾದ ಸ್ವಾಮೀಜಿಯವ್ರು ಬೇಡವಾಗ್ತಾರೆ. ಏ ಇವರು ಸ್ವಯಂ ಘೋಷಿತ ದೇವಮಾನವನ ಇವರು.
ಹಿಂದೆ ಏನೋ ತಗೊಳ್ಳಿಲ್ಲ
ಇವ್ರು ಸ್ವಾಮೀಜಿಗಳಿಗೆ ಆಶೀರ್ವಾದ ಇದ್ದಂಗೆ ಆಗ್ಬಿಡ್ತಾರ?
ಸರ್? ಹಿಂದೆ ಸ್ವಾಮಿಗಳ ಆಶೀರ್ವಾದ ಏನು ತಗೊಳ್ಳಿಲ್ವಾ ನಿಮ್ಮ ಸ್ನೇಹಿತರು ಅಂತ?
ಯಾರು ಅವಾಗ ಕೊಡ್ತಾರ, ಈಗ ಕೊಡ್ತಾವ್ರೆ.
ನಿಮ್ಮ ಸ್ನೇಹಿತರು
ಅವಾಗ ಬೇರೆಯವ್ರು ಕೊಟ್ಬಿಟ್ಟಿದ್ರು.
ಕ್ರಾಂತಿ ಯಾವಾಗ ಸರ್?
ಹಾ, ಕ್ರಾಂತಿ ಯಾಕ್ರಿ?
ಕ್ರಾಂತಿ ಯಾವಾಗ?
ನಾವೆಲ್ಲ ಒಪ್ಕೊಂಡು ಎರಡ್ ಸಾವಿರದ ಇಪ್ಪತ್ತರಲ್ಲಿ ರೆಡಿ ಆಯ್ತು, ನಿಮಗೆ ಕ್ರಾಂತಿ ಕ್ರಾಂತಿ ಅಂತೀರಲ್ಲ.
ಸರ್, ಈಗ ತಾತ್ಕಾಲಿಕವಾಗಿ ಶಮನ ಆಗಿದೆಯಾ ಸರ್?
ಈಗಿಲ್ವಾ ಸರ್?
ಈಗ ಡಿ ಸಿ ಎಂ ಸಿ ಎಂ ಅವರು ತಾತ್ಕಾಲಿಕವಾಗಿ ಶಮನ ಆಗಿರುವಂತದ್ದು ಸರ್.
ಪರ್ಮನೆಂಟ್ ಆಗಿ ಶಮನ ಆಗಿದೆ.
ಏನ್ ಏನ್
ನೀವ್ ಹೇಗೆ ತಾತ್ಕಾಲಿಕ ಅಂತ ಯಾಕೆ ಹೇಳ್ತೀರಾ?
ಸರ್, ರಾಜಕೀಯವಾಗಿ ವಿಶ್ಲೇಷಣೆ ಮಾಡಬೇಕಾಗುತ್ತೆ.
ಯಾಕೆ ಹೇಳ್ತೀರಾ ತಾತ್ಕಾಲಿಕ ಅಂತ ನೀವು?
ಸರ್, ಅಧಿವೇಶನ ಇದೆ, ಅಧಿವೇಶನದಲ್ಲಿ ಗೊಂದಲ ಆಗ್ಬಾರ್ದು ಅಂತ.
ಪರ್ಮನೆಂಟ್ ಆಗಿ ಶಮನ ಆಗಿದೆ.
ಸರ್, ಈಗ ಏನು ಒಪ್ಕೊಂಡಿದ್ದೀರಿ ಸರ್? ನೀವೆಲ್ಲ ಒಪ್ಕೊಂಡಿದ್ದೀರಿ, ಏನು ಒಪ್ಕೊಂಡಿದ್ದೀರಿ?
ಯಾಕೆ ನೀವು ಅಂತ ಹೇಳ್ಬೇಕಲ್ಲ, ನಾವು ಟೈಮ್ ಬಂದಾಗ ಹೇಳ್ತೀವಿ.
ಬರ್ತಾರ ಸರ್.
ನಾವ್ ಏನ್ ಮಾಡ್ಕೊಂಡಿದೀವಿ ಅಂತ ಟೈಮ್ ಬಂದಾಗ ಹೇಳ್ತೀವಿ.
ಅಲ್ಲ ಸರ್, ಈಗ ನಾವು ಈಗ ಸಾಮಾನ್ಯ ಜನರಿಗೆ ಇದ್ರ ಬಗ್ಗೆ ತುಂಬಾ ಕುತೂಹಲ ಇದೆ. ಬಾಲಕೃಷ್ಣ ಅವ್ರು ಓಟ್ ಹಾಕ್ತೀವಿ.
ನಿಮ್ಗೆ ಇರ್ಬೇಕು ಕುತೂಹಲ, ಯಾರು ಕುತೂಹಲವಾಗಿರ್ಬೇಕು.